ಭಾಗ್ಯಲಕ್ಷ್ಮಿ ಸೀರಿಯಲ್ನ ಖ್ಯಾತ ನಟಿಯಾಗಿದ್ದಂಥ ಪೂಜಾ ಅವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಗಿದೆ ಅವ್ರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತಂದರೆ ಅದು ಪೂಜಾ ಅವರು ಅಂತಲೇ ಕೂಡ ಹೇಳ್ಬೋದು. ಮತ್ತು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯನ ತಂಗಿಯ ಪಾತ್ರದಲ್ಲಿ ಅಭಿನಯಿಸುತ್ತಿರುವ ಅದ್ಭುತವಾದಂಥ ಕಲಾವಿದೆ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಈಗ ನೆನಪಾಗಿ ಮಾತ್ರ ಉಳಿದಿರೋದು ನಿಜಕ್ಕೂ ದುರಂತವೇ ಸರಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದರೆ ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ ಪೂಜಾ ಅವರು ಒಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಯಾಕೆಂದರೆ ಚಿತ್ರರಂಗದಲ್ಲಿ ದೊಡ್ಡ ಮಟ್ಟಿಗೆ ಅವಕಾಶ ಸಿಕ್ಕಿದೆ. ಅತಿ ದೊಡ್ಡ ನಾಯಕನ ಜೊತೆಗೆ ನಾಯಕಿಯಾಗಿ ಅಭಿನಯಿಸುವಂಥ ಅವರಿಗೆ ಸುಸಂದರ್ಭ ಒದಗಿ ಬಂದಿದೆ. ಇದೇ ಕಾರಣಕ್ಕಾಗಿ ಅವರು ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಿರುವಂಥದ್ದು. ಸದ್ಯಕ್ಕೆ ಅದಕ್ಕೆ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ನಿವೃತ್ತಿಯನ್ನು ಕೊಟ್ಟು ಈಗ ಇವರ ಜಾಗಕ್ಕೆ ಬೇರೊಬ್ಬ ನಟಿ ಬಂದಿದ್ದರು ಕೂಡ ಆ ನಟಿ ಇವರಷ್ಟು ನೋಡಲು ಅರ್ಧದಷ್ಟು ಇಲ್ಲ ಅಂತ ಚೆನ್ನಾಗಿಲ್ಲ, ಒಳ್ಳೆ ಇನ್ನೂ ಆ ನಟಿಯನ್ನು ತಂದು ಆಗ್ಬೋದಿತ್ತಲ್ಲ ಅಂತಲೂ ಕೂಡ ಇನ್ನು ಕೆಲವರು ಹೇಳ್ತಿದ್ದಾರೆ. ಯಾಕೆಂದರೆ ಇವರಷ್ಟು ನೋಡೋಕ್ಕಷ್ಟು ಚೆನ್ನಾಗಿಲ್ಲ ಅಂದರೆ ಇವ್ರಿಗೆ ಹೆಂಗೆ ಅವಕಾಶ ಕೊಟ್ಟರೆ ಅಂತಲೂ ಕೂಡ ಇನ್ನು ಕೆಲವರು ಹೇಳ್ತಿದ್ದಾರೆ. ಪೂಜಾನ ಅಂತೂ ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿರುವಂಥ ಅತಿ ದೊಡ್ಡ ಚೆಲುವೆ ಅಂತಲೂ ಕೂಡ ಹೇಳ್ಬೋದು. ಆಶಾ ಅಯ್ಯನರ್ ಅಂತ ಇವರ ರಿಯಲ್ ನೇಮ್ ಅಂತಲೂ ಕೂಡ.